ಈಗ ಲೀಡರ್ಗಳಿಗೆ ರೊಕ್ಕ ಕೊಡೋದು ಬರೋದು, ನಮ್ಮ ಹುಡುಗರಿಗೆಲ್ಲ ಹಪ್ತಾ ವಸೂಲಿ ಮಾಡಕತ್ತದ. ರೇತಿ ಹಪ್ತಾ, ಈ ವೈನ್ ಶಾಪ್ ಹಪ್ತಾ, ಮತ್ತು ಇವು ಬೇರೆ ಬೇರೆ ಕಡೆ ಏನೇನು ಹಪ್ತಾ ಇರ್ತಾವ ಇವೆಲ್ಲ. ಈ ಆಫೀಸರ್ಗಳು P S I to D S P ತನ ಇಲ್ಲೇ ಯಾರು, ಇವ್ರಿಗೆ ಕೇಳೋರು ಯಾರೂ ಇಲ್ಲ. ಇಂಥ ಆಫೀಸರ್ಗಳಿಗೆ ಇಲ್ಲಿಂದ ಕಿತ್ತು ಹೋಗಾಡ್ಬೇಕಂದ್ರೆ ಮಾತ್ರ ಆಡ- ಆಡಳಿತ ಸುಧಾರಣೆ ಬರ್ತದ. ಈ actually K C S R rules ಪ್ರಕಾರ ನಾನು ಸ್ಟೇಟ್ಮೆಂಟ್ ಕೊಡಂಗಿಲ್ಲ. ನನಗೆ ಅಮಾನತು ಮಾಡ್ಲಿ, ಡಿಸ್ಮಿಸ್ ಮಾಡ್ಲಿ ಸಾಹೇಬ್ರು. ಸಾಹೇಬ್ರು ದೇವರಂತವ್ರ, ಕಮಿಷನರ್ ಸಾಹೇಬ್ರು, ಅವ್ರ ಗಮನಕ್ಕ ಇದೆಲ್ಲ ಇಲ್ಲ. ಇವರೆಲ್ಲ ನಮ್ಮ ಸಿಬ್ಬಂದಿಗಳಿಗೆ ಹಿಂಗ್ ಒತ್ತಿ ಒತ್ತಿ ಏನದಲ್ಲ ಇಲ್ಲಿ ತನ ತಂದು ಹಚ್ಚಾರ. ಈ ಇವತ್ತು ಇವ್ರಿಗೆ ಹಂಗಾಗ್ಯದ. ನಾಳೆ ದಿವಸ ನಾನು ನಾನು ಅವತ್ತು ಯಾವತ್ತೋ ಮಾಡ್ಕೋದಿತ್ತು ಹಿಂಗ. ನನ್ನಂತವ್ರು ಎಷ್ಟೋ ಮಂದಿ ಹಿಂಗೆ ಆಲತ್ತಾರ. ಏನು ಒಂದ್ ಸ್ವಲ್ಪ ಎದುರು ಮಾತಾಡಿದ್ರೆ ಸಾಕು, ಸಾಬ್ರಿಗೆ ಇಲ್ಲ ಸಲ್ಲದ್ ಹೇಳಿ ಕಸಿಂದ ವರ್ಗಾವಣೆ ಮಾಡಿಸ್ತಾರೆ ಇವ್ರು. ಸಾಬ್ರಿಗೆ ಏನೂ ಗೊತ್ತಿಲ್ಲ ಇದ್ರ ಬಗ್ಗೆ. ಈಗ ನಾವು ಹೋಗಿ ಹೇಳ್ತೀವಿ, ಅದಕ್ಕೆ ಏನದಲ್ಲ ಅವರು ಆಯ್ತು ನೋಡಮ್ಮ ಅಂತ ಅನ್ಬೋದು ಅಷ್ಟೇ. ಬಟ್ ಅವ್ರು ಏನಾದ್ರು ನಮ್ ನಮ್ ಬಗ್ಗೆ ಒಂದ್ ಖಾತೆ ಹೇಳ್ತಾರ. ಬಟ್ ಕಾಣೋರ್ ಕಣ್ಣಿಗೆ ನಾವೆಲ್ಲ ಕಾಮಣಿಯ ಕಾಣ್ತೀವಿ. ಎಲ್ಲೆಲ್ಲಿ ವರ್ಗಾವಣೆ ಆಗಿ ಹೋಗ್ತೀವಿ, ಏನ್ ಕಾಂಡ್ ಮಾಡಿ ಬಂದಾನ ಅಂತ ಅಂತಾರ. ಅದಕ್ಕೆ ಈ ಸಮಸ್ಯೆಗೆ ಪರಿಹಾರ ಒಂದೇ, ಈ ಹಳೆ ಆಫೀಸರ್ಗಳಿಗೆ ಕಿತ್ತಿ ಒಗಿರಿ. ಇಲ್ಲ ನಮ್ಮ ಹಳೆ ಪೊಲೀಸರಿಗೆ ಎಲ್ಲ ಕಿತ್ತಿ ಹೋಗುದು, ಹೊಸ ಹೊಸ ಕಾನ್ಸ್ಟೇಬಲ್ಗಳಿಗೆ ಹಾಕೋರಿ ಅಂತ ಅನ್ನೋದು ಇಷ್ಟೇ ನಮ್ದು.